ಅಯ್ಯೋ ಇವ್ ನಮ್ಮನ್ನ, ಇದೇನ್ ಇದು ಕತೆ ಇದು? ಇದೇನ್ ಕತೆ ಇದು? ನನ್ನ ತಿಕ್ಲು ಮಾಡ್ಕೊಂಡಿದ್ಯಾ ನೀನು? ಆ
ನರಸಿಂಹಣ್ಣ,
ಹಲೋ,
ಯಾಕಣ್ಣ ಫೋನ್ ಕಟ್ ಮಾಡಿದೆ?
ಸುಮ್ಮನೆ ಉಣ್ಣ ಕಟ್ ಮಾಡಿ.
ಹಲೋ ನರಸಿಂಹಣ್ಣ,
ಫೋನೇ ಮಡಿಕೊಳ್ಳೋದು ಬೇಡ, ಒಂದ್ ತಾಯಿನ ಹಾಕಿ ತಗೊಂಡು ಎಲ್ಲ ಹೆಚ್ಚಾಗಿ ಸುಮ್ಮನೆ ಉಣ್ಕೊಂಡು ಹೋಗ್ಬಿಡ್ತೀನಿ ನಾನು. ಸುಮ್ಮನೆ ಒಬ್ಬ ದುಡ್ಡು ಕೊಡೋಣ ಒಬ್ರು ಮಾಡಲ್ಲ, ಒಂದ್ ತಾಯಿನ ಹಾಕ್ಯ.
ನರಸಿಂಹಣ್ಣ,
ಯಾರು?
ನರಸಿಂಹಣ್ಣ,
ಏನ ಯಾಕೆ ಯಾರ್ರಿ?
ನರಸಿಂಹಣ್ಣ, ನರಸಿಂಹಣ್ಣ, ನರಸಿಂಹಣ್ಣ,
ಯಾರು ಹೇಳು? ಇವ್ರು ಒಂದು ತುಲ್ಲಿಗೆ ನಾನು ತುಣ್ಣೆಕ ಹೇಳ್ರಿ, ಯಾರ ಹೆಸರು? ನಮ್ದೇ ಕಷ್ಟದಾಗ ನಾವಿದ್ದೀವಿ.
ನರಸಿಂಹಣ್ಣ,
ಈಗಾಗಲೇ 150 ಸಲ ಅಂದಿ. ಯಾಕೆ ನಿಮಗೆ ಪಿಡಿಸ್ಕೊಂಡೈತ?
ನರಸಿಂಹಣ್ಣ,
ನೋಡೋ, ಇನ್ನೊಂದ್ಸಲ ಹೇಳಿರ ಹಂಗೆ. ಈಗಾಗಲೇ 150 ಸಲ ಹೇಳಿರೋದ್ ನೀನು.
ನರಸಿಂಹಣ್ಣ,
ಅಯ್ಯೋ ಇವ್ ನಮ್ಮನ್ನ, ಇದೇನ್ ಇದು ಕತೆ ಇದು? ಇದೇನ್ ಕತೆ ಇದು? ನನ್ನ ತಿಕ್ಲು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ,
ಅಯ್ಯೋ ಅಯ್ಯೋ ಒಂದ್ ತಾಯಿನ, ಇಲ್ಲಿಗೆ 200 ಸಲ ಆತಲ್ಲ.
ನರಸಿಂಹಣ್ಣ,
ಏಯ್ ಯಾವನ್ ಹೇಳ ಲಫರ್. ಆಗಳ ಆಗಳ ಇವನಮ್ಮ ಆಗಳಪ್ಪ.
ನರಸಿಂಹಣ್ಣ,
ಓಯ್, ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು. ಅಯ್ಯೋ ಅಯ್ಯೋ ಅಂತ ಆಯ್ನ ಹಾ
ನರಸಿಂಹಣ್ಣ,
ಏಯ್ ನಾನ್ ನೋಡೋ ಇನ್ ತೆಗೆದು ಮೊಬೈಲ್ ಹಾಕ್ಬಿಡ್ತೀನಿ ಆಚೆಗೆ.
ನರಸಿಂಹಣ್ಣ, ನರಸಿಂಹಣ್ಣ. ಓ ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್
ಏನ್ ಹೇಳ?
ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು.
ಅಯ್ಯೋ ಅಮ್ಮನ್ನ, ನಾನ್ ನಕ್ರು ಅವ್ನು ಹೇಳಲ್ಲ ಯಾರು ಏನು ಅಂತ.
ನರಸಿಂಹಣ್ಣ,
ಏನ್ ಹೇಳೋಣ?
ಓ ಅವನ ಅಮ್ಮನ ಒಂದು ಸೀಸನ್ ನನ್ನ ಮಗ ಯಾಕೆ ಹೊರಗಡೆ ಕೊಂಡ ಇದೆ.
ನರಸಿಂಹಣ್ಣ.
ಏನ್ ಹೇಳೋ ಶಾಟಣ್ಣ? ಅಯ್ಯೋ ತಾಯಿನ ಕ್ಯಾಯ.
ನರಸಿಂಹಣ್ಣ.
ಅಯ್ಯೋ ನಮ್ಮನ್ನ ತಿಥಿಗೆ ಹೋಗ್ಬೇಕು ಹೇಳ.
ನರಸಿಂಹಣ್ಣ.
ತುಲ್ಲಣ್ಣ.
ನರಸಿಂಹಣ್ಣ. ಹಲೋ.
ಅಯ್ಯೋ ತಾಯಿನ ಕ್ಯಾಯ, ಉಸಿರು ಸಿಕ್ಕಂಡಂಗ ಆತಲ್ಲ ಅವನು. ಯಾರ ಸ್ವಾಮಿ? ಸ್ವಾಮಿ ಅಯ್ಯೋ ಇವನು ತಾಯಿನ ಇಲ್ಲಿ ಬೆಳಕರ್ದಾಗ್ಲಿಂದ ಬರೀ ನರಸಿಂಹಣ್ಣ ಅಂದಿದ್ದೆ ಯಾರು ಗೊತ್ತಲ್ಲ.
ನರಸಿಂಹಣ್ಣ. ನರಸಿಂಹಣ್ಣ.
ಹಾ ಏ ನಾನೇ ನರಸಿಂಹಣ್ಣ. ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹಣ್ಣ.
ಅಯ್ಯೋ ಅಯ್ಯೋ ಮಗ, ನಂಗೆ ತಿಕ್ಲು ಹಿಡ್ದಿದ್ದೇನೆ ನೋಡು ಮಗ, ನಂಗೆ ತಿಕ್ಕಿ ಹಿಡ್ದಿದ್ದೇನೆ ನೋಡು.
ನರಸಿಂಹಣ್ಣ.
ಏನ್ ಹಿಂಗಾಗಿ ಹೋತ್ ನನ್ ಕತೆ? ನಮ್ಮನ್ನ ಹಾಕ್ಯ ಇರೋದ್ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ತಿರುಗಿ ಬಂದೆ, 1 ರೂಪಾಯಿ ಕೊಡ್ಲಿ ಯಾರು?
ನರಸಿಂಹಣ್ಣ. ಹ್ಮ್ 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 ಹ್ಮ್.
ಅಯ್ಯೋ ನಮ್ಮನ್ನ ಹಾಕ್ಯ ಇಲ್ಲೇ ಅಜ್ಜಿಗೆ ಅರ್ವೆ ಕಾಟ ಆದ್ರೆ ನಮ್ಮನ್ನ ಯಾವ್ದೋ ಇರೋ ಕಾಸು ತಗೊಂಡು ಕಾರಿಗೆ ಕೊಟ್ಟು ಕಾರಿಲ್ಲ ಎಲ್ಲ ಬಿಚ್ಕೊಂಡ್ ಹೋದ್ರು. ಏನ್ ಕತೆ ನೀವು ನಮ್ಮನ್ನ ಹಾಕ್ಯ? ಇಲ್ಲಿ 1 ರೂಪಾಯಿ ಇಲ್ಲ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದೆ.
ಏನಣ್ಣ ಇದು ನರಸಿಂಹಣ್ಣ ನಿಂದು?
ಹಾ ಇವ್ನು ಯಾವ ತಿಕ್ಕಲ್ ನನ್ ಮಗ ಇಲ್ಲಿ 1,500 ಸಲ ಬರೀ ನಗ್ತಲೆ ಅವನು.
ನರಸಿಂಹಣ್ಣ. ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ ಅಣ್ಣ, ಇನ್ನೂ ಜೋರಾಗಿ, ಇನ್ನೂ ಜೋರು, ಇನ್ನೂ ಜೋರು.
ಈಗೇನ ಹೇಳೋಣ ಒಂದ್ಸಲ, ಇದು ಯಾರು ನೀನು?
ಕಿ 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 ಕಿ.
ಅಯ್ಯೋ ಅಯ್ಯೋ ಹೋಗಿ ತಿಕ್ಕು ನನ್ನ ಮಕ್ಳು ತವ, ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಿಲ್ಲ ಒಂದ್ ತಾಯಿನ ಹಾಕಿ. ಅಯ್ಯೋ ಅಯ್ಯೋ ಅಯ್ಯೋ.
Hello
Hello hello sir.
ಬೆಳಗಿನ ಜಾವದ ವಂದನೆಗಳೊಂದಿಗೆ ನಿಮ್ಮನ್ನು ಸ್ವಾಗತಿಸುತ್ತಿರುವ ನಾರಾಯಣ್ ನಾರಾಯಣ್ ನಾರಾಯಣ್. ನೀವು ನರಸಿಂಹರಾಜು BN Ballapura late Narasiyappa, Tumakuru taluk, Tumakuru ಜಿಲ್ಲೆ. ಹೌದು ಅಥವಾ ಇಲ್ಲ?
ಹೌದು
ಹೌದು. ಹೌದು ಹೌದು ಎಂದಾದಲ್ಲಿ ಒಂದನ್ನು ಒತ್ತಿ.
ಹೌದು. ಹಾಂ ತಗೊಳ್ಳಿ. ಹಾಂ
ಹಾ,
ತಗೊಳ್ಳಿ ಒಂದು.
ಒತ್ತಿದ್ದೀರಾ?
ಹಾಂ
ತಮ್ಮ ಹೆಂಡತಿ ಸಾಕ್ಷಾತ್ ಮಹಾಲಕ್ಷ್ಮಿ ವಿಶಾಲಮ್ಮ ವಿಶಾಲಮ್ಮ ವಿಶಾಲಮ್ಮ. ಹೌದು ಎಂದಾದಲ್ಲಿ ಎರಡನ್ನು ಒತ್ತಿ.
ತಗೊಳ್ಳಿ, ಒತ್ತಿದ್ದೀನಿ
ಹಾ,
ಒತ್ತಿದ್ದೀನಿ.
ತಮ್ಮ ಮುದ್ದಾದ ಮಕ್ಕಳು ಚಿದಾನಂದ್ ಚಿದಾನಂದ್ ಚಿದಾನಂದ್. ಮೂರನ್ನು ಒತ್ತಿ.
ತಗೊಳ್ಳಿ, ಒತ್ತಿದ್ದೀನಿ.
ಎಲ್ಲಿಗೆ
ಮೂರು ನಂಬರು.
ಒತ್ತಿದ್ದೀರಾ?
ಹಾಂ
ಏನು ಕೇಳಿಸ್ಲೇ ಇಲ್ಲ ಒತ್ತಿದ್ದು.
ಒತ್ತಾ ಇದ್ದೀನಿ. 1 2 3.
ಹಾ, ನಿಮ್ಮ ಮಗಳ ಮಿಂಚು
ಅಲ್ಲ.
ವತ್ಸಲ
ಹೌದು
ಎಂದಾದಲ್ಲಿ ಐದನ್ನು ಒತ್ತಿ.
ಹಾಂ ತಗೊಳ್ಳಿ, ಒತ್ತಿದ್ದೀನಿ.
ಈಗ ಏನೇನು ಒತ್ತಿದ್ದೀರಾ ಹೇಳಿ?
1 2 3 5.
ನಾಲ್ಕು ಯಾಕೆ ಒತ್ತಿಲ್ಲ?
ಹಾಂ
ನಾಲ್ಕು ಏನು ಗೊತ್ತಿಲ್ಲ?
ನೀವು 5 ಒತ್ತಿ ಅಂದ್ರಲ್ಲ.
ಹೌದಾ?
ಹಾಂ
ತಮ್ಮ ತಂದೆಯವರು ತೀರಿಕೊಂಡು ಹೋಗಿದ್ದಾರೆ. ಹೌದು ಎಂದಾದಲ್ಲಿ ಒಂಬತ್ತನ್ನು ಒತ್ತಿ, ಇಲ್ಲ ಎಂದಾದಲ್ಲಿ ಮೂರನ್ನು ಒತ್ತಿ.
ಹೌದು ತಗೊಳ್ಳಿ.
ಹಾ, ಎಷ್ಟು ಒತ್ತಿದ್ದೀರಾ?
9.
ನಿಮ್ಮ ತಾಯಿ ಜೀವಂತವಾಗಿದ್ದಾರೆ ಅಂದ್ರೆ 11ನ್ನು ಒತ್ತಿ, ಜೀವಂತವಾಗಿಲ್ಲ ಅಂದ್ರೆ 13ನ್ನು ಒತ್ತಿ.
ತಗೊಳ್ಳಿ.
ಎಷ್ಟು
11.
ಹಂಗಂದ್ರೆ?
1 1 2.
ಅಲ್ಲ, ಬದುಕೋರೆ ಅಂತಾನ ಇಲ್ಲ ಅಂತಾನ?
ಅವರೇ ಅಂತ.
ಹಾ,
ಅವರೇ ಅಂತ.
ಅವರೇ ಅಂತ.
ಹಾಂ
ತಮ್ಮ ಜೊತೆ ಮಾತನಾಡಿದ್ದಕ್ಕಾಗಿ ನಮಗೆ ಬಹಳ ಸಂತೋಷವಾಗಿದೆ. ನಿಮಗೆ ನಾಳೆ ಮಹಾಶಿವರಾತ್ರಿ ಪ್ರಯುಕ್ತ ನಿಮಗೊಂದು ಗಿಫ್ಟ್ ಬಾಕ್ಸ್ ಬರುತ್ತದೆ. ಆ ಗಿಫ್ಟ್ ಬಾಕ್ಸ್ ಬರಬೇಕೋ ಬೇಡವೋ ಅನ್ನೋದಕ್ಕೆ ಏನಾದರೂ ಒತ್ತಿ.
ತಗೊಳ್ಳಿ 0.
0 ಒತ್ತಿದ್ದೀರಾ? ಬರಬೇಕಾ?
ಹಾಂ
0 ಒತ್ತಿದಲ್ಲಿ ನೀವು ನಿಮ್ಮ ಅಡ್ರೆಸ್ ನೀವೇ ಹೇಳಿ.
ಹಾಂ
ನಿಮ್ಮ ಅಡ್ರೆಸ್ ಹೇಳಿ ಕ್ಲೀನಾಗಿ ಮೊದಲಿಂದ.
BN ನರಸಿಂಹರಾಜು ಲೇಟ್ ನರಸಿಂಹಪ್ಪ
ಹಾ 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 ಹಾ
ಬಳ್ಳಾಪುರ
ಹಾ
Bugudanahalli
Bugudanahalli ಹಾ
post, Tumakuru taluk, Tumakuru district, Bellavi hobli.
ಹಾ, ಹೌದಾ?
ಹ್ಞೂ
ನಿಮಗೆ ಕೊನೆಯ ಪ್ರಶ್ನೆ, Hello
hello,
ನಿಮಗೆ ಕೊನೆಯ ಪ್ರಶ್ನೆ, ನೀವು ಮದ್ಯಪಾನ ಮಾಡುತ್ತೀರಾ ಇಲ್ಲವಾ?
ಇಲ್ಲ
ಇಲ್ಲ. ಹಲೋ?
ಇಲ್ಲ
ಇಲ್ಲ. ನಿಮಗೆ ಐದನೇ ಪ್ರಶ್ನೆ, ನಿಮಗೆ ನಿಮ್ಮ ಹೆಂಡತಿ ಬಿಟ್ಟು ಬೇರೆ ಜೊತೆ ಸಂಬಂಧ ಇದೆಯಾ?
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಜನ ಇದ್ದಾರೆ?
ಆ
ಎಷ್ಟು? ನಿಮ್ಮ ಹೆಂಡತಿ ಬಿಟ್ಟು ಬೇರೆ ಸ್ತ್ರೀಯೊಂದಿಗೆ ನಿಮಗೆ ಸಂಬಂಧವಿದೆಯಾ?
ಇಲ್ಲ ಇಲ್ಲ ಇಲ್ಲ
ಇಲ್ಲಿ ಹೌದು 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 ಅಂತ ಗೊತ್ತಾಯ್ತಲ್ಲ,
ಇಲ್ಲ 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 ಅಂತ ನಾನು ಹೇಳ್ತಾ ಇದ್ದೀನಿ.
ನೀವು ಹೇಳ್ತಾ ಇದ್ದ ಅಲ್ಲ, ನಮ್ಮ ಕಂಪ್ಯೂಟ್ರಲ್ಲಿ, ಹಲೋ, ನಮ್ಮ ಕಂಪ್ಯೂಟ್ರಲ್ಲಿ ಲಕ್ಷ್ಮಿ ಲಕ್ಷ್ಮಿ ರತ್ನಮ್ಮ ಅಂತ ಬರ್ತಾ ಇದೆ.
ಹಾ, ಅದು ನಿಮ್ಗೇನೋ ಕನ್ಫ್ಯೂಸ್ ಆಗಿ ಗೊತ್ತಿರ್ಬೇಕು ನೋಡಿ ನಂಬರು.
ಇಲ್ಲ ಇಲ್ಲ ಇಲ್ಲ, ಒತ್ತು ಖಂಡಿತ ಇಲ್ಲ. ಹಾ,
ಆಯ್ತು ಸರ್, ನಮಸ್ಕಾರಗಳು.
ಯಾಕಪ್ಪ?
I ಸುಮ್ಮನೆ I I ಆಡು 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 ಆಡು.
ಮಗ ಮಗ ಯಾರೋ ತಿಕ್ಲ ಆಸ್ಪತ್ರೆ ಮಗ, ಇವ್ರು ಎಲ್ಲ ತಿಕ್ಲಿ ಹಿಡಿದಿರೋರು, ನನ್ನ ತಿಕ್ಲಿ ಹಿಡಿಸ್ತಾರೆ.
ಕಳ್ತನ ಮಾಡ್ತೀವಿ ಯೋ, ಮರ ಕೊಡ್ತಿದ್ದೀವಿ, ಕಾಂಗ್ರೆಸ್ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡದ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡ ಕೊಡ್ತೀವಿ, ನುಗ್ಗೆಕಾಯಿ ಕೊಡ್ತೀವಿ, ನುಗ್ಗೆಕಾಯಿ ಮರ ಕೊಡ್ತೀವಿ, ಕದ ಕಿಟಕಿ ವಾಸ್ಕಲ್ಲು ಏನು ಬೇಕು ಮಾಡಿಸ್ಕೊಂಡು, ಡೈನಿಂಗ್ ಟೇಬಲ್ಲು, ಮಂಚ, ಹಾಂ, ದಿವಾನ್ ಕಾಟು, ಏನು ಬೇಕು ಹೇಳು, ಡೈನಿಂಗ್ ಟೇಬಲ್ ಏನೇನು ಬೇಕು ನಿನಗೆ, ಫಿಶ್ ಟ್ಯಾಂಕು ಎಲ್ಲ ಮಾಡ್ತೀವಿ ಅದ್ರಾಗೆ, ಗೊತ್ತಾ? ನಾವು ಟೀಪಾಯ್ ಎಲ್ಲ ಮಾಡ್ಬೋದು, ಗೊಂಬೆಗಳು, ಒಳ್ಳೊಳ್ಳೆ ಶೋ ಗೊಂಬೆಗಳು.
ಏನ್ ಇದು ಕರ್ಮ ಇದು ನಮ್ಮನ್ನ ನಾವೇನ್ ಈ ಬಲಗಡೆಗೆ ಎದ್ದೇಳಕ್ ಬಿಡಲ್ಲ ಅವ್ರು ನಮ್ಗೆ. ಆ ಸಮಯ
ಹಾಂ ಹೇಳಪ್ಪ.
ನೀವು ಯಾವ ಹಾಸ್ಪಿಟ್ಲಿಗೆ ಸೇರಿದ್ ಹೇಳಿ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ.
ಆಸ್ಪತ್ರೆ ಅಲ್ಲ ಕಣ. ಐ ಸುಮ್ಮನೆ I I ಆಡು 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 ಆಡು.
ಮಗ ಮಗ ಯಾರೋ ತಿಕ್ಲ ಆಸ್ಪತ್ರೆ ಮಗ, ಇವ್ರು ಎಲ್ಲ ತಿಕ್ಲಿ ಹಿಡಿದಿರೋರು, ನನ್ನ ತಿಕ್ಲಿ ಹಿಡಿಸ್ತಾರೆ.
ಅಡ
ಯಾಕೋ ಎಲ್ಲ ತಿಕ್ಲುಗಳು ಇವ್ರು. ನನಗೂ ಯಾಕೋ ಅಲ್ಲೇ ತಿಕ್ಲಿ ಹಿಡಿಯಂಗ್ ಕಾಣ್ತೈತಿ.
ಅಡ ಅಡ ಅಣ್ಣ,
ಓ ಹಲೋ
ಕಾಂಗ್ರೆಸ್ ಗಿಡಕ್ಕೆ ಕರ್ಕೊಂಡ್ ಬತ್ತೀಯ ಅಣ್ಣ?
ಸ್ವಾಮಿ, ಇನ್ನ ಮಕ್ಳು ಚಿಕ್ಕವ್ ಸ್ವಾಮಿ, ನಮಗೆ ತಲೆ ಕೆಡಿಸ್ಬೇಡಿ, ಕೈ ಮುಗಿತೀನಿ, ನಮಗೆ ಫೋನ್ ಮಾಡ್ಬೇಡಿ. ಇನ್ನ ಚಿಕ್ಕ ಮಕ್ಳು ಮದುವೆ ಮಾಡ್ಬೇಕು, ಖಂಡಿತ ಫೋನ್ ಮಾಡ್ಬೇಡಿ, ಅಲ್ಲೇ ತಿಕ್ಲಿಟ್ಟಂಗ ಆಗುತ್ತೆ ನನಗೂ.
ಅಣ್ಣ ದಯವಿಟ್ಟು ನಿನ್ನ ಕಾಲು ಮುಗಿತೀನಿ, ನನ್ನ ಮಗಳು ಮದುವೆ ಫಿಕ್ಸ್ ಮಾಡಿದ್ದೀನಿ, ದಯವಿಟ್ಟು ಯಾವ್ದಾರು ಒಂದೇ ಒಂದು ಹಾಕಾರ ಪರಂಗಿ ಗಿಡಕ್ಕೆ ನಾನು ಗಿರಾಕಿ ಕರ್ಕೊಂಬರೋಣ.
ಅಣ್ಣ ಅಣ್ಣ 5 ಗಂಟೆಗೆ ಯಾಕಂದ್ರೆ ಬೆಳಗಿನ ಜಾವ ಹಿಂಗಾಡ್ತಿದೀಯಾ?
ಸ್ವಾಮಿ, ನಾನು ತಿಕ್ಲಿಯಾಗಿನ್ನ ಮೊದ್ಲು ಕಮ್ಮಿ ಮಾಡ್ಬಿಡಿ ಸ್ವಾಮಿ, ಯಾಕೋ BP rice ಆಗ್ತಾ ಇತ್ತು ನಂಗೆ.
ಅಲ್ಲ ಅಣ್ಣ, ಬೆಳಗಿನ ಜಾವ 5 ಗಂಟೆಗೆ ಯಾಕೆ ಹಿಂಗಾಡ್ತಿದ್ಯಾ ನೀನು?
ಅಯ್ಯೋ, ನಮ್ಮ ಬಲಗಡೆ ತಡೀತು ಸ್ವಾಮಿ ಇಲ್ಲ ಆಮೇಲೆ.
ಹಾಂ
ಏನ್ ಮಾಡೋದು, ನನಗೂ ಅಲ್ಲೇ ಯಾಕೋ ಜೀವ ಬಡ್ಕಂತ ಇದೆ.
ಅಣ್ಣ ಅಣ್ಣ
ಅಲ್ಲ ಸ್ವಾಮಿ.
ನರಸಿಂಹಣ್ಣ,
ಓ
ಯಾಕಣ್ಣ?
ಅವ್ರ ಯಾರು ಪಕ್ಕದಾಗಿರೋದ್ನ ಒಂದ್ ಸ್ವಲ್ಪ ಗಡಿ ಕೆಲ ಕಳಿಸಿ ಸ್ವಾಮಿ. ಎಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಇರೋದು ನೀವು?
ಅಣ್ಣ
ಯಾವ ಹಾಸ್ಪಿಟ್ಲಲ್ಲಿ ಇರೋದು?
ನಾನು ವಿಧಾನಸೌಧದಲ್ಲಿ ಇರೋದು.
ಓ ಹೋ ಹೋ, ಅಲ್ಲೇ ಮಗ ಇದು ಸೀನಿಯರ್ ತಿಕ್ಲೂರು, ಅದು ಸಂಸಾರನ ಪಂಸಾರನ ದಿಕ್ಕಿಲ್ಲ ಅಂದ್ರೆ ಅದು.
ನಾನು ವಿಧಾನಸೌಧದಲ್ಲಿ ಇನ್ನೂ ಮನಿಕೊಂಡಿದ್ದೀನಿ. ಬಾಕ್ಲು ನೀರೆಲ್ಲ ಹಾಕಿ ರಂಗೋಲಿ ಎಲ್ಲ ಬಿಟ್ಟವ್ರೆ ವಿಧಾನಸೌಧಕ್ಕೆ.
ಯಾ ನನ್ನ ಮಗ ಕೊಟ್ಟ ನಂಬರ್ ತಾಯಿನ ಹಾಕಿ.
ಹಲೋ
ಮನೆಗಿನಿಂದ ಆಚೆ ಇಟ್ಟು ಹಾಕ್ತಾರೆ.
ಅಣ್ಣ ಅಣ್ಣ, ರಾತ್ರಿ ಎಲ್ಲ ಕರೆಂಟೇ ಇಲ್ಲ ಕಣಣ್ಣ ನಮ್ಮ ಮನೆಗೆ ವಿಧಾನಸೌಧದಲ್ಲಿ.
ಸ್ವಾಮಿ ಸ್ವಾಮಿ,
ನಮ್ಮ ಮನೆ ವಿಧಾನಸೌಧ ಈಗ.
ವಿಧಾನಸೌಧದಲ್ಲಿ ಮನೆನಾ?
ಹ್ಞೂ, ನಮ್ಮ ಮನೆ ವಿಧಾನಸೌಧ ಕಣಣ್ಣ. ಅಲ್ಲಿ ಬಾಂಬೆಲಿ ಐತಲ್ಲ ವಿಧಾನಸೌಧ,
ಪರಂಗಿ ಗಿಡ
ಪರಂಗಿ ಗಿಡ ವಿಧಾನಸೌಧದ ಪಕ್ಕದ ನಮ್ದು ಹಿಂದ್ಗಡೆದೇ ಎಲ್ಲ ನಮ್ದೇನೆ ಅದು.
ಖಂಡಿತ ಖಂಡಿತ ನನಗೂ ಹುಚ್ಚಿಡಿತೈತಪ್ಪ.
ಅಣ್ಣ ಮಾತಾಡೋಣ ಜೋರಾಗಿ ನೀನು.
ಇನ್ನ ಇಲ್ಲೆಲ್ಲ ಇದೆಲ್ಲ ಸೊಳ್ಳೆ ಅಂತ ಗೂಡಿಸ್ಕೊಂಡ್ ಕುಂತವ್ರಿ ಇಲ್ಲಿ ನಮ್ಮನ್ನ ಮಕ್ಕಳು ಬಿಡ್ತಾರೆ.
ಅಣ್ಣ ಚಳಿ ಆಲೆ ಮಧ್ಯಾಹ್ನ 3 ಗಂಟೆ ಆಯ್ತಲ್ಲ ಅಣ್ಣ.
ಓಹೋ ಓಹೋ, ಇದು ಖಂಡಿತ ಹುಚ್ಚಿ ಆಸ್ಪತ್ರೆ ಅಂತಾನೆ ಕಾಣ.
ಯಾಕಣ್ಣ
ಚಿಕ್ಲಿಡು ಸರ್ಕಳ ಮಗ,
ಯಾಕಣ್ಣ ಹಿಂಗಾಡ್ತಿದ್ಯಾ?
ಪರಕೆ ಕಸ ಗುಡ್ಸ ಪರಕೆ ತಗೊಂಬರ್ತಾರ ನಮ್ಮ ಮನೆಗೆ, ಅದಕ್ಕೆ ಅಣ್ಣ ಖಂಡಿತ ಮಾಡ್ಬೇಡಿ.
ಅಲ್ಲ ಖಂಡಿತ ಮಾಡಲ್ಲ ಅಣ್ಣ. ಈಗ ಏನು ಟ್ರಕ್ಕಿದ್ ನೀವು?
ಯಾಕೋ ತಲೆ ಸುತ್ತ ಆಗುತ್ತೆ, ಪಕ್ಕ ಪಕ್ಕ ನಗಂಗ ಆಗ್ತೈತಿ.
ಅಲ್ಲಣ್ಣ, ಮಧ್ಯಾಹ್ನ 3 ಗಂಟೆ ಆದರೂ ಮನೆ ಕಂಡಿದ್ದೀರಲ್ಲ ನೀವು, ನಿಮ್ಗೇನು ಬುದ್ಧಿ ಐತಾ ಇಲ್ವೋ?
ಎಲ್ಲ ಈಗ
ಹಾಂ
ಇನ್ನು ಎಲ್ಲ ಇನ್ನು ಗೂಡಿಸ್ಕೊಂಡು ಅಲ್ಲೇ ಇದು ಹೀರೆಕ್ಕಿ ತಲೆ ಇರ್ತದಲ್ಲ ಈಚ್ಕಂಗ್ ಇಕ್ಕಿಂಗ್ ಕುಂತವ್ರೆಲ್ಲ ನಮ್ಮ ಇದ್ರಾಗ ಗಟ್ಟಿ ಒಳಗೆ.
ಹ್ಞೂ
ಒಬ್ರು ಈಚೆಗೆ ತಲೆ ತೋರಿಸ್ತಾ ಇಲ್ಲ ಕೊರೆಗೆ.
ಹಾಂ ಹಾಂ.
3 ಗಂಟೆ ಆಯ್ತು ಅಲ್ಲೇ ನಿಮ್ಗೆ?
ಈಗ ಎಷ್ಟು ಟೈಮ್ ಅಣ್ಣ?
ಈಗ 5:45 6 ಗಂಟೆ ಆಯ್ತು ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನಾ?
ಎಷ್ಟು ಗಂಟೆ ಮಗ? ಹಾಂ, 6 ಗಂಟೆ 20 ನಿಮಿಷ ಸ್ವಾಮಿ.
ಬೆಳಗ್ಗೆನಾ ಸಾಯಂಕಾಲನಾ ಅಣ್ಣ?
ಓಯ್, ಇನ್ನು ಬಲ್ಗಡಿಗೆ ಎದ್ದಿಲ್ಲ ನಾವು
ಬೆಳಗ್ಗೆನಾ? ಹಾಂ
ಮಗ.
ಬೆಳಿಗ್ಗೆ ಅಲ್ದಲ್ಲ, ಸಾಯಂಕಾಲ.
ಬೆಳಿಗ್ಗೆನೆ ಇವಾಗ ಇನ್ನು ಬಲ ನಮ್ಗೆ ಯಾಕೆ ಕರ್ಮ, ಯಾಕೆ ಅಡಿಗೆದ್ದೆ ಮಗ? ಯಾಕೆ ಅಡಿಗೆದ್ದೆ ನಾನು?
ಅಣ್ಣ ಅಣ್ಣ ಅಣ್ಣ,
ಓ,
ಈಗ ಬೆಳಿಗ್ಗೆ 6 ಗಂಟೆನಣ್ಣ? ಹಲೋ
6 ಅದೆಷ್ಟು ಹೇಳಿದ್ ಮರ್ತೇ ಹೋತು. 6 6 4 ಎಷ್ಟು 6 ಗಂಟೆ ಆಗೈತಿ. 6 ಗಂಟೆ ಮೇಲೆ ಆಯ್ತು
ಅಣ್ಣ, ನಮ್ಮನೆ ತಾವು ಇನ್ನೂ 3 ಗಂಟೆ ಅಣ್ಣ ಮಧ್ಯಾಹ್ನ. ಈಗ
ವಿಧಾನಸೌಧದಾಗೆ.
ವಿಧಾನಸೌಧ ನಮ್ಮ ಮನೆ ಅಲ್ಲಿ 6, ಈಗ 3 ಗಂಟೆ ಟೈಮು.
ಹ್ಮ್.
ನಾವು ಅಲ್ಲೇ ಊಟ ಮಾಡ್ತಾಯಿದ್ದೀವಿ ಮಧ್ಯಾಹ್ನದ್ದು. ನೀವು
ಸ್ವಲ್ಪ ನೀವು ಫೋನ್ ನಮಗೆ ಮಾಡ್ದಂಗೆ ಆಗ್ಬಿಟ್ರೆ ಅಚ್ಚುಕಟ್ಟಾಗಿ ಹೋಗಿ ಬಾತ್ರೂಮ್ಗೆ ಹೋಗಿ ಬರ್ತೀನಿ ನಾನು ಅಷ್ಟೇ.
ಇಲ್ಲೇ ಹೋಗಿವಂತೆ ಬಾ, ನಮ್ಮನೆಗೆ ಹೋಗಿವಂತೆ ಬಾರಣ್ಣ ಬೆಂಗಳೂರಿಗೆ. ಈಗ ಅಣ್ಣ, ಈ ನುಗ್ಗೆಕಾಯಿ ಗಿಡದು ಪರಂಗಿ ಗಿಡದ ಗಿರಾಕಿ ಕರ್ಕೊಂಬತ್ತೀಯಾ?
ಹಲೋ,
ಹಲೋ
ನಮ್ದು ನುಗ್ಗೆ ಗಿಡ, ಪರಂಗಿ ಗಿಡ, ಇದು ಕಾಂಗ್ರೆಸ್ ಗಿಡ, ದಾಸವಾಳ ಗಿಡ, ಯಾವ ಥರದ ಏನ್ ಥರದ ವ್ಯಾಪಾರನೂ ನಾವು ಮಾಡಲ್ಲ ಸ್ವಾಮಿ.
ಅಣ್ಣ, ಕೊನೆಗೆ ಕಾಂಗ್ರೆಸ್ ಗಿಡದನ್ನ ಕರ್ಕೊಂಬ, ಮೂಗ್ ಬಟ್ಕ್ ಹೋಗುತ್ತದು ಕಾಂಗ್ರೆಸ್ ಗಿಡದ ಹೂವು.
ನಮಗೆ ಫೋನ್ ಮಾಡಬೇಡಿ.
ಹಾಂ, ಒಳ್ಳೆ ಕಮಿಷನ್ ಕೊಡ್ತೀನಿ ನಿಂಗೆ ಅಣ್ಣ, ಜಲ್ದಿ ಜಲ್ದಿ.
ಒಂದ ಮಾಡಂಗ ಆಯ್ತು ಹೇಳ್ರಿ, ಒಂದ ಮಾಡ್ಬೇಕು ನಾನು.
ಅಲ್ಲ ಅಣ್ಣ, ಕಾಂಗ್ರೆಸ್ ಗಿಡದ ಗಿರಾಕಿ ಕರ್ಕೊಂಬತ್ತಿ ಇವತ್ತು
ಯಾವ ಕಡೆಗೆ ಇದ್ದೆ ಮಗ ನಾನು?
ಅಣ್ಣ?
ಮಗ
ನರಸಿಂಹಣ್ಣ
ಅವನು
ನರಸಿಂಹಣ್ಣ
ಯಾವ ಕಡೆಗೆ ಇದ್ದೆ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ.
ನರಸಿಂಹಣ್ಣ, ಹಲೋ
ಸ್ವಾಮಿ ಪರಮಾತ್ಮ.
ಹಲೋ.
ಎರಡು
ಹಲೋ ಅಣ್ಣ, ಕಾಂಗ್ರೆಸ್ ಗಿಡ ಗಿರಾಕಿ ಕರ್ಕೊಂಬತ್ತೀಯ ಇವತ್ತು?
ಹಲೋ ಸ್ವಾಮಿ.
ಹ್ಞೂ ಹೇಳಿ.
ಕಾಂಗ್ರೆಸ್ ಗಿಡ, ಕಾಂಗ್ರೆಸ್ ಎಲ್ಲ ನೆಲ ಕಚ್ಚಿ ಐತೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟವ್ರೆ.
ಹಾಂ.
ಇವರು ಇದೆಂತದು ಪರಂಗಿ ಗಿಡದವ್ರು.
ಪರಂಗಿನ ಗಿಡದನ್ನ ಕರ್ಕೊಂಬ. ಪರಂಗಿನ ಗಿಡ ವಾಸ್ಕಲ್ಲು ಕಿಟಕಿ ಕದ ಅದಕ್ಕೆಲ್ಲ ಹೋಗುತ್ತೆ. ಪರಂಗಿನ ಗಿಡ, ನುಗ್ಗೆ ಗಿಡ ಅವೆಲ್ಲ.
ಪರಂಗಿ ಗಿಡದಾಗ ಹಾಲು ಬಂದಂಗೆ ಇವರು JDS ಇವರು ಕುಮಾರಸ್ವಾಮಿ ಗೋಳಾಡಿ ಗೋಳಾಡಿ ಪರಂಗಿ ಗಿಡ ಎಲ್ಲ ಒಣಗೋಗ್ಯವೆ.
ಹ್ಞೂ, ನುಗ್ಗೆ ಗಿಡ.
ನುಗ್ಗೆ ಗಿಡ ಒಂದ್ ನೇತಾಡ್ತಾ ಐತಿ ಇವರು ಯಡಿಯೂರಪ್ಪರು.
ಹ್ಞೂ.
ಹಂಗಾಗಿನ ಅವ್ರಿಗೆ ಫೋನ್ ಮಾಡಿ ಕೇಳ್ಬಿಡಿ ಇವರು ಯಡಿಯೂರಪ್ಪರಿಗೆ.
ಏ, ನೀನು ಒಳ್ಳೆ ಬಿಸ್ನೆಸ್ ಮ್ಯಾನು, ನೀನು ಕರ್ಕೊಂಬರೇ ಸುಮ್ಮನೆ.
ನಾನು ಒಂದ್ ಸ್ವಲ್ಪ ಬಲಗಡೆ ಗೆದ್ದಕ್ಕೆ ಅವಕಾಶ ಮಾಡ್ಕೊಡ್ತೀರ, ನಿಮ್ಮ ಸಾಷ್ಟಾಂಗ ನಮಸ್ಕಾರಗಳು ಮಾಡ್ತೀನಿ ನಾನು.
ಏಯ್, ಎಲ್ಲ ಮನೆ ಕೇಳ್ರಿ. ಎಲ್ಲ ಮಧ್ಯಾಹ್ನ 3 ಗಂಟೆಗೆ ಏನು ಗೆದ್ದಿದ್ದೀರಾ? ಎಲ್ಲ ಮನೆ ಕೇಳಿ. ಹಲೋ.
ಏನು?